ಇಂದಿನ ಡಿಜಿಟಲ್ ಯುಗದಲ್ಲಿ ತಂತ್ರಜ್ಞಾನ ನಮ್ಮ ಜೀವನದ ಪ್ರತಿಯೊಬ್ಬರಿಗೂ ಕೂಡ ಅವಶ್ಯಕ ಸಾಧನೆಯಾಗ್ಬಿಟ್ಟಿದೆ. ದಿನ ಹೋದಂತೆ ಹೊಸ ಹೊಸ ಟೆಕ್ನಾಲಜಿಗಳನ್ನ ಸಂಶೋಧನೆ ಮಾಡ್ತಲೇ ಇರ್ತಾರೆ. ಇಂತಹ ಒಂದು ಆವಿಷ್ಕಾರವೆಂದರೆ ಅರೆಸ್ಟಾ ವೋಲ್ಟೋ ಕಂಪನಿಯ ಸ್ಮಾರ್ಟ್ ವಾಲೆಟ್. ಇದು ಸಾಮಾನ್ಯ ವಾಲೆಟ್ ಅನ್ನುವಂತಹ ಸುಧಾರಿತ ಬಹು ಕ್ರಿಯಾತ್ಮಕ ಗ್ಯಾಜೆಟ್ ಅಂತ ಪರಿಗಣಿಸಬಹುದು. ಈ ಒಂದು ವ್ಯಾಲೆಟ್ ತಮ್ಮ ಹಣವನ್ನ ಹಾಗೂ ಕಾರ್ಡ್ಗಳನ್ನ ಇಟ್ಟುಕೊಳ್ಳುವುದು ಮಾತ್ರವಲ್ಲ, ಇದು ಸ್ಮಾರ್ಟ್ ಫೋನ್ಗಿಂತಲೂ ಅದ್ಭುತ ವಿಶಿಷ್ಟತೆಯನ್ನ ಹೊಂದಿದೆ. ಹಾಗಾದ್ರೆ ಆ ಒಂದು ಸ್ಮಾರ್ಟ್ ವ್ಯಾಲೆಟ್ನ ವೈಶಿಷ್ಟ್ಯಗಳು ಮತ್ತು ಪ್ರಯೋಜನಗಳು ಏನು ಅಂತ ತಿಳಿದುಕೊಳ್ಳೋಣ. ಅರಿಸ್ಟಾ ವೋಲ್ಟ್ ಈ ಒಂದು ಸ್ಮಾರ್ಟ್ ವ್ಯಾಲೆಟ್ನ ತಂತ್ರಜ್ಞಾನವನ್ನ ಬಳಸಿಕೊಂಡು ವಿನ್ಯಾಸಗೊಳಿಸಲಾಗಿರುವಂತಹ ವಿಶಿಷ್ಟವಾದ ಹಾಗೂ ಸಾಮಾನ್ಯ ವ್ಯಾಲೆಟ್ನಿಂದ ಬಹಳ ವಿಶೇಷವಾಗಿರುತ್ತೆ. ಈ ಒಂದು ಸ್ಮಾರ್ಟ್ ವ್ಯಾಲೆಟ್ ಕಳ್ಳತನ ವಿರೋಧಿ ಹಾಗೂ ನಷ್ಟ ವಿರೋಧಿ ಹಾಗೂ ಸ್ಮಾರ್ಟ್ಫೋನ್ ಸಹಾಯದಿಂದ ನೀವು ಇದನ್ನ ಸುಲಭವಾಗಿ ಕಂಡುಹಿಡಿಯಬಹುದು. ಅಲ್ಲದೆ ಗೂಗಲ್ ಪ್ಲೇ ಸ್ಟೋರ್ನಲ್ಲಿ ಉಚಿತವಾಗಿ ಲಭ್ಯವಾಗಿರುವಂತಹ ಅರಿಸ್ಟಾ ಟ್ರ್ಯಾಕರ್ ಅಪ್ಲಿಕೇಶನ್ನ ಮೂಲಕ ಇದು ಸಾಧ್ಯವಾಗುತ್ತದೆ. ಈ ವ್ಯಾಲೆಟ್ ಹುಡುಕಲು ನಿಮಗೆ ಸಹಾಯ ಮಾಡುವುದಲ್ಲದೆ ನಿಮ್ಮ ಸ್ಮಾರ್ಟ್ಫೋನ್ ಕಳೆದುಕೊಂಡ್ರು ಅಥವಾ ಎಲ್ಲಾದರೂ ಹೋಗಿ ಮರೆತು ಹೋದ್ರೂ ಕೂಡ ಈ ಒಂದು ವ್ಯಾಲೆಟ್ ಸಹಾಯದಿಂದ ನಿಮ್ಮ ಫೋನ್ ಅನ್ನು ಕೂಡ ಹುಡುಕಬಹುದು. ಈ ಡಬಲ್ ಟ್ಯಾಪ್ ವ್ಯಾಲೆಟ್ ವಿಶಿಷ್ಟತೆಯನ್ನ ಹೊಂದಿದೆ. ವ್ಯಾಲೆಟ್ಗಿಂತ ತುಂಬಾನೇ ವಿಭಿನ್ನವಾಗಿದೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.